Cancer, hello Kataka. So let's see 2025. Thank you so much, universe. Four of Cups, okay. Seven of Wands, Strength. Oh, okay. So Kataka, here ನಿಮ್ಮ ಸ್ಟ್ರೆಂತ್ ಏನಿದೆ ನೋಡಿ, ಅದರ ಪರೀಕ್ಷೆ ನಡೆಯುತ್ತೆ. ಓಕೆ, ನಿಮ್ಮ ಸ್ಟ್ರೆಂತ್, ನಿಮ್ಮ inner power, don't give up. ನೀವು ವಾರಿಯರ್. ಓಕೆ, ಸೊ 2025ಲ್ಲಿ ಯಾವುದನ್ನು ಕೂಡ ಗಿವ್ ಅಪ್ ಮಾಡಬೇಡಿ. ಕರಿಯರ್ ರಿಲೇಟೆಡ್ ಇರ್ಬೋದು, ನಿಮ್ಮ ಹೆಲ್ತ್ ರಿಲೇಟೆಡ್ ಇರ್ಬೋದು, any kind of situation give up ಮಾಡಬೇಡಿ, ಗಿವ್ ಅಪ್ ಮಾಡಬೇಡಿ. ಈ ಇಯರ್ ನಿಮಗೆ ಆಪರ್ಚುನಿಟಿ ಇದೆ, ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ಬೇಡಿ. ಆದಷ್ಟು ನಿಮ್ಮ ಎಮೋಷನ್ಸ್ನ ಸ್ಟೇಬಲ್ ಮಾಡೋದಕ್ಕೆ ಪ್ರಯತ್ನ ಪಡಿ. Meditation is good for you. Water sign meditation ತುಂಬ ಒಳ್ಳೆಯದು ವಾಟರ್ ಸೈನಿಗೆ ಆ್ಯಕ್ಚುಲಿ. ಓಕೆ, ವಾಟರ್ ಸೈನಿಗೆ ಮೆಡಿಟೇಷನ್ ತುಂಬ ಒಳ್ಳೆಯದು. ಸೊ ಈ ಇಯರ್ ಆಪರ್ಚುನಿಟಿ ಇದೆ ನೋಡಿ, ಆ ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ಬೇಡಿ ಒಂದು. ಆ್ಯಂಡ್ ಆಫರ್ ಕೂಡ ಇದೆ ನಿಮಗೆ ಈ year. And don't give up, give up ಮಾಡ್ಕೊಳ್ಬೇಡಿ ಅಂತ ಎನರ್ಜಿನ ನಾನು ನೋಡ್ತಾ ಇದ್ದೀನಿ. Because ನಿಮ್ಮಲ್ಲಿರುವ ಇನ್ನರ್ ಸ್ಟ್ರೆಂತ್ ಏನು ಅನ್ನೋದು ನಿಮಗೆ ಗೊತ್ತಾಗುತ್ತೆ ಇಯರ್ ಎಂಡ್ ಒಳಗಡೆ. ನಿಮ್ಮ ಇನ್ನರ್ ಸ್ಟ್ರೆಂತ್ ಏನು, ನಿಮ್ಮಲ್ಲಿ ಎಷ್ಟು ಪೊಟೆನ್ಷಿಯಲ್ ಇದೆ, ನಿಮ್ಮಲ್ಲಿ ಎಷ್ಟು ಕ್ಯಾಪೆಬಿಲಿಟೀಸ್ ಇದೆ. ಓಕೆ, ಸೊ ನೀವು ಎಷ್ಟು ಲೈಕ್ ಸ್ಟ್ರೆಂತ್ ಕಾರ್ಡ್ ಏನು ಗೊತ್ತಾ, ಇದು ಪ್ರಾಬ್ಲಮ್ ಸಾಲ್ವ್ ಬಗ್ಗೆ ಕೂಡ ಮಾತಾಡುತ್ತೆ. ಸೊ ಯಾವುದೇ ಪ್ರಾಬ್ಲಮ್ ಬಂದರೂ ಕೂಡ ಇನ್ನರ್ ಸ್ಟ್ರೆಂತನ್ನು ಯೂಸ್ ಮಾಡಿ ಪ್ರಾಬ್ಲಮನ್ನು ಹೇಗೆ ಬೇಕಾದರೂ ಸಾಲ್ವ್ ಮಾಡುವಂಥದ್ದು. Because ಇಲ್ಲಿದೆ 7 and 8, 7 after 8, right? So ನಿಮ್ಮಲ್ಲಿರುವ ಸ್ಟ್ರೆಂತನ್ನು ರೆಕಗ್ನೈಸ್ ಮಾಡಬೇಕು. ಈ ಇಯರ್ ನಿಮ್ಮ ಸ್ಟ್ರೆಂತೇ ನಿಮಗೆ ಹೆಲ್ಪ್ ಮಾಡುತ್ತೆ. ನಿಮ್ಮಲ್ಲಿರುವ ಶಕ್ತಿ ಏನಿದೆ ನೋಡಿ, ಅದೇ ನಿಮಗೆ ಈ ಇಯರ್ ಹೆಲ್ಪ್ ಮಾಡುತ್ತೆ. So trust your instincts. Okay Kataka, so let's see 2025. Thank you so much, universe. Three of Cups. Okay.
Justice. Okay, Two of Pentacles. King of Pentacles. Okay. Four of Pentacles. Pentacles ಹೆಚ್ಚು ಇದೆ. ಓಕೆ, ಹಾಗೆ ಕನ್ಫ್ಯೂಷನ್ಸ್ ಕೂಡ ಇದೆ. ಸ್ಟ್ರೆಸ್ ನೋಡ್ತಾ ಇದ್ದೀನಿ ನಾನು. ಅದಕ್ಕೆ ನಿಮ್ಮ ಇನ್ನರ್ ಸ್ಟ್ರೆಂತ್ ಏನಿದೆ ನೋಡಿ, ಇನ್ನರ್ ಪವರ್, ಅದನ್ನು ನೀವು ರೆಕಗ್ನೈಸ್ ಮಾಡಬೇಕಾಗತ್ತೆ. ಓಕೆ, ಸೊ ಈ ಇಯರ್ ನಿಮ್ಮ ಕರ್ಮ ಏನಿದೆ ನೋಡಿ, ಅದರ ಕೂಡ ನಿಮಗೆ ಪರೀಕ್ಷೆ ನಾನು ಹೇಳಿದೆ ಅಲ್ವಾ. ಸೊ ನೀವು ಒಳ್ಳೆ ಕರ್ಮ ಮಾಡಿದರೆ ನಿಮಗೆ ಒಳ್ಳೆ ಫಲ ಸಿಗುತ್ತೆ ಈ ಇಯರ್. ಎಲ್ರಿಗೆ ಹೇಳೋದಿಲ್ಲ, ಇದು ಕೆಲವು ಪರ್ಸೆಂಟ್ ಜನರಿಗೆ ಅನ್ವಯ ಆಗತ್ತೆ. ಓಕೆ, ಸೊ ಈ ಇಯರಲ್ಲಿ ನಿಮಗೆ ಫೆಬ್ರವರಿ ತಿಂಗಳಲ್ಲಿ ಆಫರ್ಸ್ ಸಿಗಬಹುದು, ಆಪ್ಷನ್ಸ್ ಬರಬಹುದು. ಇಲ್ಲ ಅಂದರೆ ಎರಡು ಥರದ ನಿಮಗೆ ಇನ್ಕಮ್ ರಿಸೋರ್ಸಸ್ ಅವೈಲೇಬಲ್ ಆಗ್ಬೋದು. ಓಕೆ, ಸೊ ಮೂರನೇ ತಿಂಗಳಲ್ಲಿ ನಾನು ತುಂಬ ಇಲ್ಲಿ ಸೆಲೆಬ್ರೇಷನ್ನ ನೋಡ್ತಾ ಇದ್ದೀನಿ. ಮೇ ಬಿ ಸೀಮಂತ ಇರ್ಬೋದು, ಎಂಗೇಜ್ಮೆಂಟ್ ಇರ್ಬೋದು ಅಂತ ಎನರ್ಜಿನ ರೈಟ್ ನಾವು ನಾನಿಲ್ಲಿ ನೋಡ್ತಾ ಇದ್ದೀನಿ. ಓಕೆ, ಆ್ಯಂಡ್ ನಂಬರ್ 4 ನಿಮ್ಮ ಸ್ಪ್ರೆಡ್ಡಲ್ಲಿ ಎರಡು ಸಲ ಬಂದಿದೆ. Okay, number 4, number 4. So number 4 ಯಾವಾಗಲೂ ರೆಸಿಸ್ಟೆನ್ಸ್ ಆ್ಯಂಡ್ ಸ್ಟೆಬಿಲಿಟಿ ಬಗ್ಗೆ ಮಾತಾಡುತ್ತೆ. ಓಕೆ, because number 4 pentacles ಇದೆ, ರೆಸಿಸ್ಟೆನ್ಸ್ ನೋಡಿ ಎಷ್ಟು ಹಿಡಿತದಲ್ಲಿ ಇಟ್ಕೊಂಡಿದ್ದಾರೆ ಅನ್ನೋದು. ಓಕೆ, ಸೊ ಮಾರ್ಚ್ ಏಪ್ರಿಲ್ ತಿಂಗಳಲ್ಲಿ ತುಂಬಾ ರೆಸಿಸ್ಟೆನ್ಸ್ ಆಗಬೇಡಿ, ತುಂಬಾ ಹಿಡಿತದಲ್ಲಿ ಇಟ್ಕೊಳ್ಬೇಡಿ ಯಾವುದನ್ನು ಕೂಡ. ಸೊ ಅಂಥ ಎನರ್ಜಿ ರೈಟ್ ನಾವು ನಾನು ನೋಡ್ತೇನೆ, ಯಾವುದ್ರಲ್ಲೂ ಕೂಡ ಇರ್ಬೋದು, money related, relationship related, any ತುಂಬಾ ರೆಸಿಸ್ಟೆನ್ಸ್ ಇಟ್ಕೊಳ್ಳುವಂಥದ್ದು, ನೋ, ಆ ಥರ ಮಾಡೋದಕ್ಕೆ ಹೋಗಬೇಡಿ. ಓಕೆ, ಸೊ ಈ ಇಯರಲ್ಲಿ ಜಸ್ಟಿಸ್ ಇದೆ. ಎಲ್ಲೆಲ್ಲ ನಿಮಗೆ ಇಂಜಸ್ಟಿಸ್ ಆಗಿದೆ ಅಲ್ಲಿ ನಿಮಗೆ ಜಸ್ಟಿಸ್ ಸಿಕ್ಕೇ ಸಿಗುತ್ತೆ. ಓಕೆ, ಆ್ಯಂಡ್ ನಿಮ್ಮಲ್ಲಿ ಇಲ್ಲದೇ ಇರುವಂತಹ ರಿಸೋರ್ಸಸ್ ಅವೈಲೇಬಲ್ ಆಗ್ಬೋದು 2025ಅಲ್ಲಿ. ಓಕೆ, ಸೊ ನಿಮ್ಮಲ್ಲಿರುವಂಥ ಪವರ್ ಏನಿದೆ ನೋಡಿ, ಅದನ್ನ ಸರಿಯಾಗಿ ಯೂಸ್ ಮಾಡಿ. ನಿಮ್ಮಲ್ಲಿರುವಂಥ ಪವರ್ ಏನಿದೆ ನೋಡಿ, ಅದನ್ನ ಸರಿಯಾಗಿ ಯೂಸ್ ಮಾಡಿ, ಅದನ್ನ ಮಿಸ್ಯೂಸ್ ಮಾಡಬೇಡಿ.
ಮಿಸ್ಯೂಸ್ ಮಾಡಬೇಡಿ. ಓಕೆ, ಈ ಇಯರ್ ನೀವು ತುಂಬ ವರ್ಕ್ಹಾಲಿಕ್ ಕೂಡ ಆಗ್ಬೋದು. ಸ್ವಲ್ಪ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಬೇಕಾಗುತ್ತೆ ನಿಮ್ಮ personal life and professional life ಎರಡೂ ಕೂಡ. ಓಕೆ, because ನಾನಿಲ್ಲಿ ಸ್ವಲ್ಪ ಸ್ಟ್ರೆಸ್ ನೋಡ್ತಾ ಇದ್ದೀನಿ. ಓಕೆ, ಸ್ಟ್ರೆಸ್ ನೋಡ್ತಾ ಇದ್ದೀನಿ, ಕನ್ಫ್ಯೂಷನ್ಸ್ ನೋಡ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಹೇಳಿದೆ, meditation is good for you. Meditation is very good for you. ಈ ಇಯರ್ ನಿಮ್ಮ ಸ್ಟ್ರೆಂತ್, ನಿಮ್ಮ ಪವರ್ ಮೇಲೆ ಹೆಚ್ಚಿನ ಟೆಸ್ಟ್ ನಡಿಬೋದು. ಸೊ ನನಗೆ ಯಾವ ಝೋಡಿಕ್ ಸೈನಲ್ಲಿ ಈ ಥರ ಮೆಸೇಜ್ ಬಂದಿಲ್ಲ, ಬಟ್ ನಿಮ್ಮ ಸ್ಪ್ರೆಡ್ಡಲ್ಲಿ ಬರ್ತಾ ಇದೆ. ಓಕೆ, ಸೊ ಆದಷ್ಟು ಒಳ್ಳೆ ಕರ್ಮನ ಮಾಡಿ, ಜಸ್ಟಿಸ್, ಒಳ್ಳೆ ಕರ್ಮನ ಮಾಡಿ, ಒಳ್ಳೆಯದನ್ನು ಯೋಚನೆ ಮಾಡಿ, ಬೇರೆಯವರಿಗೆ ಒಳ್ಳೆಯದನ್ನು ಮಾಡಿ, ಕೆಟ್ಟದ್ದು ಯೋಚನೆ ಮಾಡಬೇಡಿ ಯಾರಿಗೂ ಕೂಡ. Because ಕರ್ಮ ಫೈರ್ ಬ್ಯಾಕ್ ಹಾಗೇ ಆಗುತ್ತೆ. ಓಕೆ, ಸೊ ಆದಷ್ಟು ನಿಮ್ಮ ಮೈಂಡನ್ನು, ಆದಷ್ಟು ನಿಮ್ಮ ಮನಸ್ಸನ್ನು ನಿಮಗೆ ಕಾಮಾಗಿಸ್ಕೊಳ್ಬೇಕಾಗುತ್ತೆ, ನಿಮ್ಮ ಮೈಂಡನ್ನು ಕೂಡ. Because ಇಲ್ಲಿ ನಾನು ಸ್ವಲ್ಪ ಒತ್ತಡ ನೋಡ್ತಾ ಇದ್ದೀನಿ, ಸ್ಟ್ರೆಸ್ ನೋಡ್ತಾ ಇದ್ದೀನಿ. Okay, so don't give up. ನಿಮ್ಮಲ್ಲಿ ಸ್ಟ್ರೆಂತ್ ಇದೆ, ಆ ಸ್ಟ್ರೆಂತನ್ನು ಚೆನ್ನಾಗಿ ಯೂಸ್ ಮಾಡಿ. ಇನ್ನರ್ ಪವರ್ ಏನಿದೆ ನೋಡಿ, ಅದನ್ನು ಚೆನ್ನಾಗಿ ಯೂಸ್ ಮಾಡಿ. ಓಕೆ, ಪ್ರಾಕ್ಟಿಕಲಾಗಿ ಯೋಚನೆ ಮಾಡಿ. ಪ್ರಾಕ್ಟಿಕಲಾಗಿ ಯೋಚನೆ ಮಾಡುವಂಥ ಅವಶ್ಯಕತೆ ಇದೆ ನಿಮಗೆ. ಹಾಗೆ ನಿಮ್ಮ ಮೈಂಡನ್ನು ಸರಿಯಾಗಿ ಯೂಸ್ ಮಾಡಿ ಮೆಂಟಲಿ, ಅದು ಕೂಡ ಅಷ್ಟು ತುಂಬಾ ಇಂಪಾರ್ಟೆಂಟ್, ರೈಟ್? ಎಮೋಷನ್ಸ್, ಯಾವ ಥರ ಎಮೋಷನ್ಸ್ ಬರುತ್ತೆ ನೋಡಿ, ಅದಕ್ಕೆ ಏನು ಅದಕ್ಕೆ ಆದ್ಯತೆಯನ್ನು ಕೊಡಿ. ಅಂತಂದರೆ ಇವಾಗ ರೈಟ್ ನಾವು ಯಾವ ಎಮೋಷನ್ಸ್ ನಿಮಗೆ ತುಂಬ ಪ್ರಾಬ್ಲಮ್ನ ಕೊಡ್ತಾ ಇದೆ, ಅದನ್ನ ಇಗ್ನೋರ್ ಮಾಡಿಬಿಡಿ. ಎಮೋಷನ್ಸ್ನ ಇಟ್ಕೊಂಡು ಕೂತ್ಕೊಳ್ಳಿ, ಯಾಕಿದು ಈ ಥರ ಆಗ್ತಾ ಇದೆ ನನಗೆ ಅನ್ನೋದು. Okay, practical approach is very important. ನಿಮ್ಮ ಸ್ಪ್ರೆಡ್ಡಲ್ಲಿ ಪ್ರಾಕ್ಟಿಕಲ್ ಅಪ್ರೋಚ್, ಹಾಗೆ ನಿಮ್ಮ ಹೆಲ್ತ್ ಮೇಲೆ ಹೆಚ್ಚಿನ ಗಮನನ ಕೊಡಿ. ಹೆಲ್ತ್ ಮೇಲೆ ಹೆಚ್ಚಿನ ಗಮನನ ಕೊಡಿ. ಓಕೆ, ಸೊ ಎಸ್, ಯಾರಿಗೆ ಇಂಜಸ್ಟಿಸ್ ಆಗಿತ್ತು, ಯಾರಿಗೆ ಏನೋ ಲೈಕ್ 2024ರಲ್ಲಿ ತುಂಬ ಅತ್ತಿದ್ದೀರಾ, ಏನೋ ಸಿಕ್ಕಿಲ್ಲ, ತುಂಬ ಕಷ್ಟಪಟ್ಟಿದ್ದೀರಾ, ಅವರಿಗೆ ಜಸ್ಟಿಸ್ ಇದೆ ಇಯರಲ್ಲಿ. ಓಕೆ, ಇಯರಲ್ಲಿ ಜಸ್ಟಿಸ್ ಇದೆ. Wait and watch. Okay, so ನಿಮ್ಗೆ ಹೇಳ್ತಾ ಇದ್ದಾರೆ wait and watch. So remain positive. ನಿಮಗೆ ಆದಷ್ಟು ಪಾಸಿಟಿವ್ ಆಗಿರೋದಕ್ಕೆ ಹೇಳ್ತಾ ಇದ್ದಾರೆ. ಸೊ ಆದಷ್ಟು ಪಾಸಿಟಿವ್ ಆಗಿರಿ, because ಏಂಜಲಿಗೆ ನಿಮ್ಗೆ ಕೊಡೋ ತುಂಬ ಇದೆ. ಸೊ ಆದಷ್ಟು ಪಾಸಿಟಿವ್ ಆಗಿರಿ. ಇನ್ the near future ಏನಾದರೂ ಕ್ವಶನ್ಸ್ ಇದ್ದರೆ in the near future. Okay, so the situation will improve. The situation will improve. ನೀವು ಅದೇ ನಾನು ಹೇಳಿದೆ ಅಲ್ವಾ ನಿಮಗೆ, don't stop, don't give up, same message. So ನಿಮಗೆ ಅದನ್ನೇ ನಾನು ಹೇಳಿದೆ ಅಲ್ವಾ, ನಿಮ್ಮಲ್ಲಿ ಇನ್ನರ್ ಸ್ಟ್ರೆಂತ್ ಇದೆ, ಅದನ್ನ ಇನ್ನರ್ ಪವರ್ ಇದೆ, ಅದನ್ನ ರೆಕಗ್ನೈಸ್ ಮಾಡಿ, ರೆಕಗ್ನೈಸ್ ಮಾಡಿ. ಆದಷ್ಟು ಕೋಪ ಮಾಡ್ಕೊಳ್ಬೇಡಿ, ಕೋಪನ ಆದಷ್ಟು ಕಡಿಮೆ ಮಾಡಿ.
ಕೋಪ ಏನಿದೆ ನೋಡಿ, ಅದನ್ನ ಆದಷ್ಟು ಕಡಿಮೆ ಮಾಡಿ ಕಾಮ್ ರೀತಿಯಲ್ಲಿ ಅಪ್ರೋಚ್ ಮಾಡೋದನ್ನು ಕಲೀರಿ. ಕಾಮ್ ರೀತಿಯಲ್ಲಿ ಅಪ್ರೋಚ್ ಮಾಡೋಕ್ಕಾಗತ್ತಾ ಅನ್ನೋದನ್ನು ನೋಡಿ. ಓಕೆ, ಸೊ ಆದಷ್ಟು ರಿಮೈನ್ ಪಾಸಿಟಿವ್ ಆಗಿರೋದಕ್ಕೆ ಹೇಳ್ತಾ ಇದ್ದಾರೆ. ಸೊ let's see ಬೇರೆ ಏನಿದೆ ಅಂತ ನೋಡೋಣ ನಿಮಗೆ. Thank you so much. Okay, so ಎರಡು ಕಾರ್ಡ್ ಬಂತು ನಿಮಗೆ, ಎರಡು ತಗೊಳ್ಳೋಣ. Earth mother, feel loved and comforted. Earth mother, so ಆದಷ್ಟು ನೇಚರ್ ಜೊತೆ ಕನೆಕ್ಟ್ ಆಗಿ. Okay, and I don't know why. So ನಿಮಗೆ ಇಲ್ಲಿ ನನಗೆ ಯಾವೊಂದು ಚಾಂಟಿಂಗ್ ಕೇಳ್ತು ಅಂತಂದರೆ ರಾಮ ದಾಸ ಸೇ ಸೋ ಹಂಗ್, ರಾಮ ದಾಸ ಸಾ ಸೇ ಸೋ ಹಂಗ್. ಸೊ ಅದನ್ನು ಕೇಳಿ, ತುಂಬ ಒಳ್ಳೆಯದು ನಿಮಗೆ ಈ ಇಯರಲ್ಲಿ, because ಅದು ನಿಮ್ಮನ್ನು ತುಂಬ ಕಾಮ್ ಮಾಡಿಸುತ್ತೆ. ಆದಷ್ಟು ಮದರ್ ಅರ್ತ್ ಜೊತೆ ಕನೆಕ್ಟ್ ಆಗಿ, ಆದಷ್ಟು ನಿಮ್ಮ ಜೊತೆ ನೀವು ಕನೆಕ್ಟ್ ಆಗಿ. Okay, self love, self care is very important. Eagle, see from highest perspective. So ನಿಮ್ಮ ಸ್ಪಿರಿಟ್ ಆ್ಯನಿಮಲ್ ಈಗಲ್ ಕೂಡ ಆಗಿರ್ಬೋದು. ಸಿ ಫ್ರಮ್ ಹೈಯೆಸ್ಟ್ ಪರ್ಸ್ಪೆಕ್ಟಿವಲ್ಲಿ ನಿಮಗೆ ನೋಡೋದಕ್ಕೆ ಹೇಳ್ತಾ ಇದ್ದಾರೆ. ಓಕೆ, ಸೊ because ಏನು ಗೊತ್ತಾ, ಈಗಲ್ ಸ್ಪಿರಿಟನ್ನು ನೀವು ನೋಡಿದರೆ ಬೇರೆ ಯಾವ ಪಕ್ಷಿ ಕೂಡ ಅಷ್ಟು ಮೇಲೆ ಹಾರೋದಿಲ್ಲ, ಈಗಲ್ ಮಾತ್ರ ಸಾಧ್ಯ. ಅದರ ಹಿಂದೆ ಕಾಗೆ ಏನಿದೆ ನೋಡಿ, ಓಡ್ಕೊಂಡು ಹೋಗ್ತಾ ಇರುತ್ತೆ, ಅದಕ್ಕೆ ಚುಚ್ಚೋದಕ್ಕಿರ್ಬೋದು. ಬಟ್ ಈಗಲ್ ಏನು ಮಾಡುತ್ತೆ, ಅದಕ್ಕೆ ಏನೂ ಮಾಡೋದಿಲ್ಲ. ಏನಕ್ಕೆ ಅಂತಂದರೆ ಇದಕ್ಕೆ ತುಂಬ ಹೈ ಆಗಿ ಹಾರಾಡೋಕ್ಕಾಗತ್ತೆ, ಬಟ್ ಕಾಗೆಗೆ ಆಗೋದಿಲ್ಲ. Okay, so yes, see from higher perspective. ಇಲ್ಲಿ ಕಣ್ಣು ಕೂಡ ಇದೆ ಅಂತಂದರೆ ಥಿಂಗ್ಸ್ ಬೇರೆ ಡಿಫ್ರೆಂಟ್ ಆ್ಯಂಗಲಲ್ಲಿ ನೋಡುವಂಥ ಅವಶ್ಯಕತೆ ಇದೆ ಈ ಒಂದು 2025ಅಲ್ಲಿ. ಹೊಸ ಸಾಧ್ಯತೆಗಳು, ಹೊಸ ಆಪರ್ಚುನಿಟಿಗಳು ಬರ್ಬೋದು ನಿಮ್ಮ ಲೈಫಲ್ಲಿ. ನೀವು ನಿಮ್ಮನ್ನೇ ಎನ್ಕರೇಜ್ ಮಾಡಬೇಕು, ಬೇರೆ ಯಾರೂ ನಿಮ್ಮನ್ನು ಎನ್ಕರೇಜ್ ಮಾಡೋದಿಲ್ಲ. ಓಕೆ, ಸೊ ಈಗೋ ಅದೆಲ್ಲ ಏನಿದೆ ನೋಡಿ, ಅದನ್ನೆಲ್ಲ ಬದಿಗಿಡಿ, let go ಮಾಡಿ. ಓಕೆ, because ಈಗೋ ನಿಮ್ಮನ್ನು ಮುಂದೆ ಹೋಗೋದಕ್ಕೆ ಬ್ಲಾಕ್ ಮಾಡ್ಬೋದು. ನಾನೇ ನನ್ನಿಂದಲೇ ಎಲ್ಲ ಆಗೋದು ಅನ್ನೋದು ನೋ. ಓಕೆ, ಸೊ ಪೊಟೆನ್ಷಿಯಲನ್ನು, ನಿಮ್ಮ ಪೊಟೆನ್ಷಿಯಲ್ ಏನಿದೆ ನೋಡಿ, ಅದನ್ನ ರೆಕಗ್ನೈಸ್ ಮಾಡಿ. ಓಕೆ, ಸೊ ನನಗಿಲ್ಲಿ ಆ ಥರ ಅನ್ನಿಸ್ತಾ ಇದೆ, because year ಎಂಡಲ್ಲಿ ಸಮಥಿಂಗ್ ಚೇಂಜ್, ನಿಮ್ಮ ಲೈಫಲ್ಲಿ ಏನಾದರೂ ಚೇಂಜ್ ಆಗೇ ಆಗುತ್ತೆ ಈ ಒಂದು 2025 ಎಂಡಲ್ಲಿರ್ಬೋದು, ಅದರ ಮಧ್ಯದಲ್ಲಿರ್ಬೋದು. ಓಕೆ, ಸೊ ಒಳ್ಳೆ ಇಂಟೆನ್ಷನ್ನ ಇಟ್ಕೊಂಡು ಈ ಒಂದು 2025ಅನ್ನು ಸ್ಟಾರ್ಟ್ ಮಾಡಿ. Okay, so yes, this is Cancer. I hope ಇದರಿಂದ ನಿಮಗೆ ಗೈಡೆನ್ಸ್ ಸಿಕ್ಕಿದೆ ಆ್ಯಂಡ್ ಗೈಡೆನ್ಸ್ನ ಫಾಲೋ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸಿಗೋಣ ಇನ್ನೊಂದು ಒಳ್ಳೆ ರೀಡಿಂಗ್ ಜೊತೆ. Until then, take care, bye.